ಆ ಆಪ್ರೇಷನ್ ಅದು ಪೇಷಂಟ್ ಬಂದಿತ್ತಲ್ಲ, ಕೇಳಿದಂತ, ಡಾಕ್ಟರ್ ಯಾಕೆ ಹೂವಿನ ಹಾರ ಹಾಕಿರಿ ಅಂತಂದಂತ. ಏನಿಲ್ಲ, ನಂದು ಫಸ್ಟ್ ಆಪ್ರೇಷನ್ ಇದು, ಅದೇನಾದರೂ ಸಕ್ಸಸ್ ಆಯಿತು ಅಂತಂದರೆ ಆ ಹಾರ ನಾ ಹಾಕೋತೀನಿ, ಆಗಲಿಲ್ಲ ಅಂತಂದರೆ ಆಹಾರ ನಿಮಗೆ ಹಾಕ್ತೀನಿ ಅಂದತ್ತ. ನಮ್ಮ ಪರಿಸ್ಥಿತಿನೂ ಹಂಗೆ ಆಗುತ್ತೆ. ಏನಾಗ್ತದೆ ಅಂದ್ರೆ, ಚೆನ್ನಾಗಿ ಮಾತಾಡಿದ್ರು ಅಂದ್ರೆ ಸಕ್ಸಸ್ ಆಗುತ್ತೆ, ಇಲ್ಲಿಕ್ಕಂದ್ರೆ ಅದು ಫೇಲ್ ಆಗಿಬಿಡ್ತದೆ. ಹೆಂಗಿದೆ ಅಂತಂದ್ರೆ.
ಮಹಾನ್ ಒಂದು ಜಿಲ್ಲಾ ಅಧಿಕಾರಿಗಳಾಗಿ ಆ ಕಾರ್ಯಗಳನ್ನು ನಿರ್ವಹಿಸುತ್ತೆ ಏನಪ್ಪಾ ಆದ್ರೆ ಒಂದು ವಚನ ಸಾಹಿತ್ಯವನ್ನು ಪಡೆದುಕೊಟ್ಟಿದ್ದಾರೆ. ಆ ಒಂದು ವಚನವನ್ನು ಇಲ್ಲಿ ನಾವು ಪ್ರಸ್ತುತಪಡಿಸಿ ಮುಂದಿನ ಕಾರ್ಯಕ್ರಮ ಗಡಿ ಮಾಡಿಕೊಡ್ತೇನೆ. ಅವ್ರು ಹೇಳ್ತಾರೆ ಗುರುಗಳು ನಮ್ಮ ಸಿದ್ದರಾಮಯ್ಯ.
ಅಂತಲ್ಲ ಅದು. ಧರ್ಮ ಅಂದ್ರೆ ನಾವು ನಮ್ಮ ಜೀವನವನ್ನು ಹೆಂಗ್ ಸಾಗಿಸ್ತೀವಿ, ನಾವು ಹೆಂಗ್ ನಡ್ಕೊಳ್ತೀವಿ ಅನ್ನೋದೇ ಒಂದು ಧರ್ಮ. ಧರ್ಮದಲ್ಲಿ ನಾವು ಸತ್ಯವನ್ನು ಪರಿಪಾಲನೆ ಮಾಡಬೇಕು, ಅಹಿಂಸೆಯ ಹಾದಿಯಲ್ಲಿ ನಡಿಬೇಕು ಮತ್ತು ಮೋಸ ವಂಚನೆ ಮಾಡುವಂಥ ಕಾರ್ಯ ಮಾಡಬಾರ್ದು. ಇದನ್ನು ಯಾರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾರೋ ಅದೇ ನಿಜವಾದ ಧರ್ಮ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಈ ಸಮಾಜದಲ್ಲಿ ಒಂದು ಸರಿ ಸಮಾನವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟಗಳನ್ನು ಮಾಡಿದರು. ಈ ಪುರುಷ ಮಹಿಳೆಯರ ಮಹಿಳೆಯರ ಮಧ್ಯೆ ಇರುವಂಥ ವ್ಯತ್ಯಾಸ, ಶ್ರೀಮಂತರು ಬಡವರು ಅನ್ನುವಂಥ ಇರುವ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಮತ್ತು ಮೇಲ್ಜಾತಿ ಕೆಳಜಾತಿ ಅನ್ನುವಂಥ ಒಂದು ಏನು ಕೆಲವೊಂದು ವ್ಯವಸ್ಥೆಗಳಿದ್ದು, ಈ ಎಲ್ಲ ವ್ಯವಸ್ಥೆಗಳ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣನವರು ತಮ್ಮ ವಚನಗಳ ಮುಖಾಂತರ ಈ ಸಮಾಜವನ್ನ ಸುಧಾರಣೆ ಮಾಡುವಂತ ಪ್ರಯತ್ನ ಇಂದಿನಿಂದಲ್ಲ, ಹನ್ನೆರಡನೇ ಶತಮಾನದಿಂದ ನಡ್ಕೊಂತ ಬಂದಿರತಕ್ಕಂಥದ್ದು. ಇವತ್ತು ಕೂಡ ನಾವು ಬಸವಣ್ಣನವ್ರನ್ನ ನೆನೆಸ್ತೀವಿ. ಬರೀ ನೆನೆಸೋದಷ್ಟಲ್ಲ, ವಿಶ್ವಗುರು ಬಸವಣ್ಣ ಅಂತ ಹೇಳಿ ನಾವೆಲ್ಲರೂ ಕೂಡ ಬಹಳಷ್ಟು ಹೆಮ್ಮೆಯಿಂದ ಕರಿತೀವಿ ಅವ್ರು.
ಬರುವಾಗನೂ ಖಾಲಿ ಬಂದೀವಿ, ಹೋಗುವಾಗನೂ ಕೂಡ ನಾವು ಖಾಲಿನ ಹೋಗೋರು, ಇದು ನಿಶ್ಚಿತ, ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಬಂದ ಹೋಗುಗಳ ಮಧ್ಯದಲ್ಲಿ ನಾವು ಹೆಂಗೆ ಬದುಕಬೇಕು ಅಂತಕ್ಕಂಥ ಸಂದೇಶವನ್ನ ಪೂಜ್ಯರು ಕೊಡ್ಲಿಕ್ಕೆ ಇವತ್ತಿನ ದಿವಸ ಅವರು ನಮ್ಮ ಎದುರುಗಡೆ ಕುತ್ಕೊಂಡು ನಮ್ಮ ಪ್ರವಚನ ಮಾಡ್ತಾರೆ. ಅವರು ನಾವೊಂದು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಾವು ಬಹಳ ಚಿಕ್ಕವರಿದ್ದಾಗ ನಾವು ಕೆಲವರು ಹಿರಿಯರು ಹೇಳ್ತಿದ್ರು, ನಮ್ಮ ಗಂಗಾವಾಯಿ ನ್ಯಾಮಗೌಡ್ರು.
ಪವಿತ್ರ ಪಾವನ ಕ್ಷೇತ್ರ ನೀನುಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೆ ಕೃಪೆಯಾಗು ಅಂದಂಗ ನಿಮ್ಮೂರ ಮುತ್ತೂರು ಎಷ್ಟು ಪಾವನ ಅಂತಂದ್ರ, ಒಬ್ಬ ಮಹಾನ್ ತಪಸ್ವಿ ರಾಚೋಟೇಶ್ವರ ಮಹಾಸ್ವಾಮಿಗಳಂತವರು, ಒಬ್ಬ ಅವತಾರಿ ಪುರುಷರು ಇಂತಹ ಒಂದು ಪರಮ ಪವಿತ್ರವಾದ ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಆಗಮಿಸಬೇಕಾಗಿತ್ತು ಅಂತಂದ್ರ ಮಹಾತ್ಮರು ಸುಮ್ಮನೆ ಬರೋದಿಲ್ಲ. ಏನೋ ನಿಮ್ಮೂರಿನೊಳಗ ಒಂದು ದೈವಿ ಶಕ್ತಿ ಅದ ಅಂತ ತಿಳ್ಕೊಂಡು ಆ ಪರಮ ಪೂಜ್ಯರು ನಿಮ್ಮೂರ ಕಡೆ ಬಂದಿದ್ದಾರೆ. ಅದಕ್ಕೆ ಮರಾಠಿಯೊಳಗೆ ಬರೀತಾರೆ ನೋಡ್ರಿ, ಭಾಗ್ಯ ಉಜಳಲೆ ಆತ, ಸಂತ ಸುಭಾಗ್ಯತ ಬೇಟಲೆ, ಬಾಂಧನಾಚಿ ಗಾಂಟಿ ಪಾಯಪೋಟಿ ಅಟವಿತ. ಒಬ್ಬರು ಸಂತರು ಬಹಳ ಚಂದ ಮರಾಠಿಯೊಳಗೆ ಬರೀತಾರೆ. ಒಬ್ಬರು ಮಹಾತ್ಮರ ಸುಮ ಸುಮ್ಮನೆ ಬರಂಗಿಲ್ಲ. ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರೆ ಸುಮ್ ಸುಮ್ಮನೆ ಬರ್ತಾರೆ? ಸುಮ್ ಸುಮ್ಮನೆ ಬರ್ತಿದ್ರಂದ್ರೆ ಅವ್ರಿಗೆ ಬೀಗರು ಅನ್ನಕ ಬರಂಗಿಲ್ಲ. ಕರೆದಾಗ ಬರೋರು ಬೀಗರು, ಕರಿಲಾರ್ದ ಬರೋರು ಬಿಜ್ಜರು ಅಂತ ನೋಡವ್ರು ಬೇರೆ. ನೀವೇನೇನು ಅಂತಿರ್ತಿರಲ್ಲ, ಬೀಗರು ಬಿಜ್ಜರು ಅಂತಿರಲ್ಲ. ಯಾರ ಬೀಗರು ಇನ್ನೊಬ್ಬರ ಮನೆಗೆ ಹೋಗ್ಬೇಕಾಗಿತ್ತಂದ್ರ ಕರಿಲಾರ್ದ ಹೋಗ್ಬಾರ್ದು, ಕರೆದಾಗನ ಹೋಗು. ಮತ್ತೆ ನೀವು ಅವರನ್ನ ಕರಿಬೇಕಾಗಿತ್ತು ಅಂದ್ರೆ ಪ್ರೀತಿ ಇದ್ರೆ ಮಾತ್ರ ಕರಿತೀರಿ, ಇಲ್ಲ ಅಂತಂದ್ರ ಅದು ಗೊತ್ತಾಗತ್ತೆ ಅವ್ರಿಗೆ. ನೀವು ನಿರ್ವಹಿಲ್ಲದೆ ಕರೆದದ್ದು ಗೊತ್ತಾಗ್ತದ, ಪ್ರೀತಿಯಿಂದಲೇ ಕರೆದ್ರೂ ಗೊತ್ತಾಗ್ತದ. ಹಂಗ ನಿಮ್ಮ ಮನೆಗೆ ಬೀಗರು ಬರ್ಬೇಕಾದ್ರ ನೀವು ಎಷ್ಟು ಪ್ರೀತಿಯಿಂದ, ಎಷ್ಟು ಗೌರವದಿಂದ, ಎಷ್ಟು ಆದರದಿಂದ ಅವರನ್ನ ಬರಮಾಡಿಕೊಳ್ತೀರಿ, ಕರಿತೀರಲ್ಲ. ಹಂಗ ಈ ಮುತ್ತೂರಿನ ದೈವ, ಮುತ್ತೂರಿನ ಭಕ್ತಿ ಆ ಪರಮ ಪೂಜ್ಯರನ್ನ ಕರೆದಿರಬೇಕು. ಭಾಗ್ಯ ಉಜಳಲೆ ಆತ ಅಂದ್ರ ಪೂರ್ವ ಜನ್ಮದ ಅನಂತ ಜನ್ಮಗಳ ಪುಣ್ಯ ಅದ ಅಂತ ತಿಳ್ಕೊಂಡ ಆ ಪರಮ ಪೂಜ್ಯರು ಈ ಕಡೆ ದಯಮಾಡಿ.
ಭಾಗದಲ್ಲಿ ಹಲವಾರು ಸಾಹಿತ್ಯವನ್ನ ಬರೆದು ಎಷ್ಟೋ ಸಾಹಿತಿಗಳಿಗೆ ತಮ್ಮದೇ ಶೈಲಿಯಲ್ಲಿ ಬರೆದಿರ್ತಕ್ಕಂತಹ ವಚನಗಳನ್ನ ನಾವೊಂದಿಷ್ಟು ಓದಿದೀವಿ ಅಂದ್ರೆ ಒಂದೊಂದು ಪದ ಸಾಕು. ಅವರು ಬರೆದಿರ್ತಕ್ಕಂತಹ ಒಂದೊಂದು ಪದಗಳನ್ನ ನಾವು ಜೀವನದಲ್ಲಿ ಅನುಭವಿಸಿ ಅದನ್ನ ಏನಾದ್ರೂ ಅಳವಡಿಸ್ಕೊಂಡ್ ಬಿಟ್ಟಿವಿ ಅಂದ್ರೆ ಇನ್ನೊಂದು ಯಾವುದನ್ನು ಕೂಡ ತಿಳಿಯುವ ಅವಶ್ಯಕತೆ ಇಲ್ಲ. ಅಂಥ ಶಕ್ತಿ ಅವರೊಂದು ಪದ್ಯದೊಳಗೆ ಬರ್ಕೊಂಡ್ ಬರ್ತಾರ, ಸ್ವಾನವೋ ನೀನು ಗುರುವಿನ ಸ್ವಾನವೋ ಅಂತ ಹೇಳಿ ಬರ್ಕೊಂಡು ಬರ್ತಕ್ಕಂಥವ್ರು ಆಗ್ತಾರ. ಅಂದ್ರ ಮನುಷ್ಯನಿಗೆ ಏನಾಗಬೇಕಪ್ಪ ಅಂದ್ರ ಗುರುವಿಗೆ ಮೊದಲು ನೀ ಗುಲಾಮ ಆಗತಕ್ಕಂಥವನಾಗ್ಬೇಕು. ಗುರುವಿಗೆ ನಾಯಿ ಹೆಂಗ ಸೇವೆ ಮಾಡ್ತದಲ್ಲ ಆ ರೀತಿ ಒಳಗೆ ನೀನೇನಾದ್ರೂ ಗುರುವಿನ ಸೇವೆಯನ್ನ ಮಾಡ್ಕೊತ ಬಂದವನ ಆದಿ ಅಂದ್ರೆ ಗುರು ನಿನ್ನ ಕೈ ಹಿಡಿದು ಉದ್ಧಾರ ಮಾಡ್ತಕ್ಕಂಥವನ ಆಗ್ತಾನಂತ ಹೇಳಿ ರಾಚೋಟೇಶ್ವರು ಅವತ್ತಿನ ದಿನಮಾನದಲ್ಲಿ.
ಹೇಳ್ಕೊಂಡು ಬರ್ತಕ್ಕಂಥವ್ರು ಆಗಿದ್ದಾರೆ. ಅಂದ ಕಾಲದೊಳಗೆ ಅವರೊಳಗಿರ್ತಕ್ಕಂತಹ ಸಾಹಿತ್ಯದ ದಾನ ಎಷ್ಟಿತ್ತು, ಯಾರು ಮಕ್ಕಳಿಲ್ಲದೆ ಬಂದು ಗುರುವಿಗೆ ಹರಕೆಯನ್ನ ಕಟ್ಟಿಕೊಂಡು ಹೋಗ್ತಾರ ಅವರಿಗೆ ಮಕ್ಕಳ ಸಂತಾನ ಭಾಗ್ಯವನ್ನ ನೀಡಿರ್ತಕ್ಕಂತಹ ದಿವ್ಯ ಶಕ್ತಿ ಯಾರಲ್ಲಾದ್ರೆ ಅದು ರಾಚೋಟೇಶ್ವರ ಶಿವಯೋಗಿಗಳಲ್ಲಿ ಐತಿ ಅಂತಕ್ಕಂಥದ್ನ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದ. ಬಹಳಷ್ಟು ಜನ ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡಂತವರಿದ್ದಾರೆ. ಯಾರೋ ಒಬ್ಬ ತಾಯಿ ರಾಚೋಟೇಶ್ವರ ಮುಂದೆ ಬಂದು ಗದಿಗೆ ಮುಂದೆ ಕೂತ ಕೇಳ್ಕೊಂಡಂತ, ಯಪ್ಪ ನನಗ ಮೂರು ನಾಲ್ಕು ಹೆಣ್ಣು ಮಕ್ಕಳಾಗ್ಯಾವು, ಗಂಡ ಆಗಿಲ್ಲ ಅಂತ ಹೇಳಿ ಗುರುವಿನ ಮುಂದೆ ಬಂದು ಒಂದು ದಿವಸ ಸಂಕಲ್ಪ ಮಾಡ್ಕೊಂಡ ಎದ್ದು ಹೋದ್ಲತ್ತ, ನೀನೇನಾದ್ರೂ ನನಗೆ ಗಂಡ ಮಗು ಕೊಟ್ಟೆ ಅಂದ್ರ ಆ ಮಗುವಿಗೆ ನಿನ್ನ ಹೆಸರ ಇಡ್ತಾನಂತಕ್ಕಂತಹ ಅದನ್ನ ಸಂಕಲ್ಪ ಮಾಡ್ಕೊಂಡ ಆ ತಾಯಿ ಹೋದ್ಲಂತ. ಹೋದ ವರ್ಷದೊಳಗ ಆ ರಾಚೋಟೇಶ್ವರ ಅವರ ರೂಪದಲ್ಲಿ ಬಂದ ಆ ತಾಯಿ ಗಂಡ ಮಗುವನ್ನ ಕರುಣಿಸಿರ್ತಕ್ಕಂತಹದು ಇವತ್ತಿನವರೆಗೂ ನಮಗೆ ಇತಿಹಾಸ ಗೊತ್ತಿರ್ತಕ್ಕಂಥದ್ದು. ಆ ತಾಯಿ ಆ ಮಗುವಿಗೆ ರಾಚೋಟೇಶ್ವರ ಅಂತ ಹೆಸರಿಟ್ಟಂತವಳಾಗಿದ್ದಾಳ. ಅಂತ ದಿವ್ಯ ಶಕ್ತಿಯನ್ನ ರಾಚೋ.